ನಮಸ್ಕಾರ, chings ದೇಸಿ ಚೈನೀಸ್ ಕಿಚನ್ನಿಗೆ ಸುಸ್ವಾಗತ. ನಾನು ahalya ballal. ಇವತ್ತು ನಾನು ನಿಮಗೆ desi Chinese chicken sixty five recipe ಹೇಳಿಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬೌಲ್ನಲ್ಲಿ ಚಿಕನ್ ತಗೊಳ್ಳೋಣ. ನಾನು ನಾನ್ನೂರು ಗ್ರಾಮ್ ಚಿಕನ್ ತಗೊಂಡಿದ್ದೀನಿ, ಹಾಕಿದೆ. ಆಮೇಲೆ ಒಂದು ಮೊಟ್ಟೆ ತಗೊಂಡು ಅದನ್ನು ಒಡೆದು ಹಾಕಬೇಕು. ಹಾಕಿದ್ನಾ ಒಂದು ಎಂಟು ಹತ್ತು ಎಸಳು ಕರಿಬೇವು ಸೊಪ್ಪು ಹಾಕಬೇಕು. ಅದಾದಮೇಲೆ ಈ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಬೇಕು, ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು. ಇನ್ನು ನಾನು ಇದಕ್ಕೆ Ching's chicken sixty five masala ಹಾಕ್ತಾಯಿದ್ದೀನಿ. ಪೂರ್ತಿಯಾಗಿ ಇಡೀ ಪ್ಯಾಕೆಟ್ ಹಾಕಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಮ್ಯಾರಿನೇಟ್ ಮಾಡೋದಕ್ಕೆ ಬಿಡಬೇಕು. ಚಿಕನ್ ಈಗ ಹತ್ತು ನಿಮಿಷ ಮ್ಯಾರಿನೇಟ್ ಆಗಿದೆ. ಈಗ ನಾವು ಒಲೆ ಮೇಲೆ ಒಂದು ಬಾಣಲಿಯಲ್ಲಿ ಎಣ್ಣೆ ಇಟ್ಕೊಂಡು ಕಾಯಿಸ್ಬೇಕು ಚಿಕನನ್ನು. ನಾನು ಎಣ್ಣೆ ಮೊದಲೇ ಬಿಸಿ ಮಾಡಿ ಇಟ್ಟಿದ್ದೀನಿ. ಅದು ಎಣ್ಣೆ ಸರಿಯಾದ ಟೆಂಪ್ರೇಚರಲ್ಲಿ ಇದೆಯಾ ಇಲ್ವಾ ನೋಡೋಣ. ಒಂಚೂರು ಹಾಕಿ ನೋಡ್ತೀನಿ. ಬರ್ತಾ ಇದೆ ಮೇಲೆ, ಸಿಸಲ್ ಆಗ್ತಾ ಇದೆ ಅಂದರೆ ಎಷ್ಟು ಸುಲಭ ನೋಡಿ ಇದು. ಎರಡೇ ಎರಡು ಸಿಂಪಲ್ ಸ್ಟೆಪ್ಸ್ ಅಷ್ಟೇ. ಒಂದು ಕರಿಬೇವು ಸೊಪ್ಪು ಉಳಿದಿದೆ, ಅದನ್ನು ಹಾಕ್ಬಿಡ್ತೀನಿ. ಇನ್ನು ನಾನು ಈ ಚಿಕನನ್ನು ಡೀಪ್ ಫ್ರೈ ಮಾಡ್ತೀನಿ. ಚಿಕನ್ ತುಂಡುಗಳು ಚೆನ್ನಾಗಿ ಬಣ್ಣ ಬಂದ್ವು ನೋಡಿ. ಇನ್ನು ನಾನು ಅದನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಪ್ಲೇಟಿನ ಮೇಲೆ ಮೊದಲೇ ಟಿಶ್ಯೂ ಪೇಪರ್ ಇಟ್ಕೊಂಡಿದ್ದೀನಿ, ಎಣ್ಣೆ ಗಿಣ್ಣೆ ಅದನ್ನು ಹೀರ್ಕೊಳ್ಳುತ್ತೆ. ಮುಗೀತು, ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ನಿಮ್ಮ desi Chinese chicken sixty five ready. ಇಲ್ಲಿದೆ ನೋಡಿ, ಪರ್ಫೆಕ್ಟ್ ಪಾರ್ಟಿ ಸ್ನ್ಯಾಕ್. ನಿಮ್ಮ ಮನೇಲಿ ಒಂದು ಪಾರ್ಟಿ ಇದ್ದರೆ ಏನು ತಿಂಡಿ ಮಾಡಬೇಕಂತ ಗೊತ್ತಾಗದೇ ಇದ್ದರೆ ಈ ಮಸಾಲೆ ಉಪಯೋಗಿಸಿ ಸುಲಭದಲ್ಲಿ ಇದನ್ನು ಮಾಡ್ಬೋದು. ಇದನ್ನು ಮಾಡಿ ನೋಡಿ, ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿಗೆ ಬಡಿಸಿ ನೋಡಿ, ಇಷ್ಟಪಟ್ಟು ತಿನ್ನಿ. ಆಮೇಲೆ ವಿಧಾನ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
I love desi Chinese.